Hi friends, welcome back to my new vlog. ನಾನಿಲ್ಲಿ ಎಳ್ಳು ಬೆಲ್ಲ ಮಾಡೋಣ ಅಂದ್ಬಿಟ್ಟು ಇವತ್ತಿನ ಎಳ್ಳು ಬೆಲ್ಲ ಮಾಡ್ತಾಯಿದ್ದೀನಿ. ಮಾಡೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡಿ ಇಷ್ಟಿದೆ. ಕಡಲೆಪಪ್ಪು, ಕಡಲೆ ಬೀಜ ಹುರ್ಕೊತಾ ಇದ್ದೀನಿ. ಎಳ್ಳು, ಬೆಲ್ಲ ಮತ್ತು ಕೊಬ್ಬರಿ. ಕಡಲೆ ಬೀಜ ಹುರಿದು ಪಕ್ಕಕ್ಕಿಟ್ಟು ಅದು ಸಿಪ್ಪೆ ಸುಲಿಬೇಕಲ್ವ, ಇವಾಗ ಕಡಲೆಪಪ್ಪು ಹುರ್ಕೊತಾ ಇದ್ದೀನಿ.
ಸ್ವಲ್ಪ ಬೆಚ್ಚಗೆ ಮಾಡ್ಕೊತಾ ಇದ್ದೀನಿ ಕಡಲೆಪಪ್ಪು.
ಅದು ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೊಳ್ಳೋಣ. ಬನ್ನಿ ನೋಡೋಣ ಹೇಗಿದೆ ಅಂತ.
ಇದೇ ಥರ ಇವಾಗ ಕಡಲೆ ಬೀಜ ಹುರ್ಕೊಂಡೆ. ಕಡಲೆಪಪ್ಪು ಬಿಳಿ ಎಳ್ಳು ಎಳ್ಳು ತೊಗೊಂಡಿದ್ದೀನಿ ಇಲ್ಲಿ. ಬಿಳಿ ಎಳ್ಳು ಮತ್ತು ಅದನ್ನು ಹಾಗೆ ಸ್ವಲ್ಪ ಬೆಚ್ಚಗೆ ಹುರ್ಕೊಂಡು ಬೆಲ್ಲ ಸಣ್ಣಕ್ಕೆ ಹಚ್ಚೋದು, ಕೊಬ್ಬರಿನೂ ಸಣ್ಣಕ್ಕೆ ಹಚ್ಬಿಟ್ಟು ಪ್ರಿಪೇರ್ ಮಾಡೋಣ ಎಳ್ಳು ಬೆಲ್ಲನ. ಬನ್ನಿ, ಈ ಥರ ಕಡಲೆಕಾಯಿ ಬೀಜ ಇನ್ನು ಸಿಪ್ಪೆ ಸುಲಿಬೇಕು ನೋಡಿ. ಇದು ಇದೆಯಲ್ಲ ಸ್ವಲ್ಪ ಬಿಸಿ ಇದೆ, ಆರಲಿ ಅಂತ ಇಟ್ಟಿದ್ದೀನಿ. ಈ ಥರ ಜಾಸ್ತಿ ಏನು ರೋಸ್ಟ್ ಮಾಡೋದು ಬೇಡ, ಸ್ವಲ್ಪ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಬಿಳಿ ಎಳ್ಳು ಅಷ್ಟೇ, ಈ ಥರ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ರೋಸ್ಟ್ ಮಾಡ್ತೀನಿ. ಬ್ರೌನ್ ಕಲರ್ ಬರೋವರೆಗೂ ಒಂದು ಸ್ವಲ್ಪ ಹುರ್ಕೊಳ್ಳೋಣ ಬೆಚ್ಚಗೆ. ಕಡಲೆಪಪ್ಪು ರೆಡಿ ಆಯಿತು. ಕಡಲೆಕಾಯಿ ಬೀಜ ಸಿಪ್ಪೆ ಸುಲಿಬೇಕಿನ್ನು. ಇಲ್ಲಿ ಎಳ್ಳು, ಇದಕ್ಕೆ ಇನ್ನೂ ನಾವು ಸ್ವೀಟ್ ಜೀರಿಗೆ ಅವೆಲ್ಲ ಬರುತ್ತಲ್ವ, ಅದನ್ನು ಹಾಕ್ಬೋದು. ನಾನು ಅದೇನು ಯೂಸ್ ಮಾಡ್ತಾಯಿಲ್ಲ, ಬರೀ ಇಷ್ಟು ಮಾತ್ರ ಇನ್ ಇಂಗ್ರೀಡಿಯೆಂಟ್ಸ್ ಇದೆ. ಕೊಬ್ಬರಿ ಮಾತ್ರ ಇಟ್ಕು ಸ್ವಲ್ಪ ಸಣ್ಣಕ್ಕೆ ಹಚ್ತೀನಿ, ಮತ್ತು ಬೆಲ್ಲ ಸಣ್ಣದಾಗಿ ಕಟ್ ಮಾಡ್ತೀನಿ. ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ತೋರಿಸ್ತೀನಿ ಹೇಗಾಗಿದೆ ಅಂತ. ಈ ಥರ ಬಿಡಿಸ್ಕೊಂಡಿದ್ದೀನಿ ನೋಡಿ. ಇವಾಗ ಎಳ್ಳು ಕಡಲೆಪಪ್ಪೆಲ್ಲ ಹುರ್ಕೊಂಡಿದ್ದೀನಲ್ಲ, ಅದಕ್ಕೆ ಈ ಕಡಲೆ ಬೀಜ ಮಿಕ್ಸ್ ಮಾಡ್ತೀನಿ. ಕಡಲೆಕಾಯಿ ಕಡಲೆ ಬೀಜ ಸಿಪ್ಪೆ ಸುಲಿದು ಈ ಥರ ಮಿಕ್ಸ್ ಮಾಡಿಕೊಂಡು ನೋಡಿ, ಕೊಬ್ಬರಿನೂ ಹಿಂಗೆ ಸಣ್ಣಗೆ ಕಟ್ ಮಾಡಿಕೊಂಡು ಫ್ಲೇಮಲ್ಲಿ ಇಟ್ಟಿದ್ದೀನಿ. ಸ್ವಲ್ಪ ಬೆಚ್ಚಗೆ ಅದನ್ನು ಒಂದು ಸ್ವಲ್ಪ ಫ್ಲೇಮಲ್ಲಿ ಇಟ್ಟಿರೋದನ್ನ ಸ್ವಲ್ಪ ಹುರ್ಕೊಳ್ಳೋಣ, ಯಾಕಂದರೆ ಹಸ್ ಸ್ವಲ್ಪ ಹಸಿರುತ್ತೆ, ನಾನು ಕಟ್ ಮಾಡಿದ್ದೀನಲ್ಲ, ಅದಕ್ಕೆ ನಾನು ಒಂದು ಸ್ವಲ್ಪ ಯಾಕೋ ಇದು ಒಂದು ಸ್ವಲ್ಪ ರೋಸ್ಟ್ ಮಾಡೋಣ ಲೈಟಾಗಿ ಅನ್ನೋ ಥರ ಆಯಿತು, ಅದಕ್ಕೆ ಮಾಡ್ತಾಯಿದ್ದೀನಿ. ಕೊಬ್ಬರಿ ನೋಡಿ ಈ ಥರ ಈ ಸೈಜಲ್ಲಿ ಹಚ್ಕೊಂಡಿದ್ದೀನಿ ನಾನು, ಸಣ್ಣ ಸಣ್ಣಾಗಿ ಈ ಥರ ಬರುತ್ತೆ. ಇದು ಸ್ವಲ್ಪ ಇದು ಲೈಟಾಗಿ ಹುರ್ಕೊಳ್ಳೋಣ, ಹುರಿದಿಟ್ಕೊಳ್ಳೋಣ. ಕೊಬ್ಬರಿ ನೋಡಿ ಈ ಥರ ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಲ್ವ ಹುರಿದಿಟ್ಕೊಂಡಿರೋದನ್ನ ಅದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ ಕೊಬ್ಬರಿನ. ನೋಡಿ ಮನೇಲಿ ಮಾಡಿಕೊಂಡ್ರೆ ಎಷ್ಟಾಗುತ್ತೆ ಗೊತ್ತಾ.
ನೀವು ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಬೇಕು ಅಂದರೆ ಜೀರಿಗೆ, ಕಲರ್ ಜೀರಿಗೆ ಅದು ತಂದು ಹಾಕ್ಕೊಂಡ್ರೆ ಇನ್ನೂ ಒಂಥರ ಕಲರ್ಫುಲ್ ಆಗಿರುತ್ತೆ. ಇನ್ನು ಬೆಲ್ಲ ಒಂದು ಆ್ಯಡ್ ಮಾಡಬೇಕು, ಮಾಡಿದ್ರೆ ಎಳ್ಳು ಬೆಲ್ಲ ರೆಡಿ ಆಗುತ್ತೆ. ನೋಡಿ, ಬೆಲ್ಲ ಈ ಥರ ಸಣ್ಣ ಅದು ಕಟ್ ಮಾಡಿಕೊಂಡೆ ಬೆಲ್ಲನ, ಇಷ್ಟಾಗಿದೆ ಬೆಲ್ಲ. ಇವಾಗ ನೋಡಿ, ಇವಾಗ ಇದು ರೆಡಿ ಆಗಿದೆಯಲ್ವ, ಇದಕ್ಕೆ ಸ್ವೀಟು ಬೆಲ್ಲ ಮಿಕ್ಸ್ ಮಾಡ್ಕೊತಾನ. ಇಷ್ಟು ಕಲರ್ ಆಗಿದೆಯಲ್ಲ, ನಿಮ್ಗೆ ಅದೇ ಹೇಳ್ದಂಗೆ ಇನ್ನೂ ಕಲರ್ ಬೇಕು ಅಂದರೆ ಜೀರಿಗೆ, ಸ್ವೀಟ್ ಜೀರಿಗೆ ಅದು ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟೇ, ಇಷ್ಟು ರೆಡಿ ಆಯಿತು ನೋಡಿ. ಯಾವಾಗಲೇ ಈ ಥರ ಇದೆಲ್ಲ ಮಿಕ್ಸ್ ಮಾಡಿಕೊಂಡು ಎಳ್ಳು ಬೆಲ್ಲ ನೋಡಿ ರೆಡಿ ಆಯಿತು. ಎಳ್ಳು ಬೆಲ್ಲ ಈ ಥರ ರೆಡಿಯಾಗಿದೆ. ಎಷ್ಟು ಗಮ್ಮಂತ ಇದೆ ಗೊತ್ತಾ? ಅದು ಮನೇಲಿ ಫ್ರೆಶ್ ಆಗಿ ನಾವೇ ಮಾಡಿಕೊಂಡ್ರೆ ಇಷ್ಟು ಚೆನ್ನಾಗಿ ಬರುತ್ತೆ. ಅದು ಹುರಿದಿರ್ತೀವಿ ನೀಟಾಗಿ, ಹುರ್ದಿ ಮಾಡಿರೋದ್ರಿಂದ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ. ನೋಡಿ ಎಳ್ಳೆಲ್ಲ ಇಲ್ಲಿದೆ ನೋಡಿ, ಎಳ್ಳು ಬೆಲ್ಲ ಈ ಥರ ರೆಡಿಯಾಗಿದೆ ನೋಡಿ. ಎಳ್ಳು ಬೆಲ್ಲ ಜೀರಿಗೆ ಈ ಥರ ರೆಡಿ ಆಯಿತು. ಮನೇಲೇ ಮಾಡಿಕೊಂಡ್ರೆ ಇಷ್ಟು ಈಸಿ. ಎಲ್ಲ ಹಚ್ಚಿಟ್ಕೊಂಡು ಸಣ್ಣಕ್ಕೆ ಈ ಥರ ರೆಡಿ ಮಾಡಿಕೊಂಡ್ರೆ ನಾವು ಮನೇಲೇ ಹುರ್ದಿ ಮಾಡಿರೋದ್ರಿಂದ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಎಳ್ಳು ಬೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ರೆ please like and share and subscribe ಮಾಡಿ. Thank you for watching.